Welcome back to my channel. ಸ್ನೇಹಿತರೆ, ಶನಿವಾರ ಇಪ್ಪತ್ತ್ಮೂರನೇ ತಾರೀಕು ವೈಕುಂಠ ಏಕಾದಶಿ ಬಂದಿದೆ. ತುಂಬ ವಿಶೇಷವಾಗಿ ಶನಿವಾರನೇ ಬಂದಿರೋದು ಇನ್ನಷ್ಟು ವಿಶೇಷ. ಈ ದಿನ ನೀವು ಸ್ನಾನ ಮಾಡುವ ನೀರಿಗೆ ಈ ಮೂರು ವಸ್ತುಗಳನ್ನು ಬಳಸಿ ಸ್ನಾನ ಮಾಡೋದ್ರಿಂದ ಏಳೇಳು ಜನ್ಮದ ಪಾಪಕರ್ಮಗಳು ಏನಿರುತ್ತೋ ಅದೆಲ್ಲ ವಿಮೋಚನೆ ಆಗುತ್ತೆ. ಆ ಪಾಪಕರ್ಮಗಳಿಂದ ವಿಮುಕ್ತಿ ಹೊಂದುತ್ತೀವಿ, ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅದರಿಂದ ತಪ್ಪದೆ ಈ ಮೂರು ವಸ್ತುಗಳನ್ನು ನೀವು ಆ ದಿನ ಹಾಕಿ ಸ್ನಾನ ಮಾಡಿ. ನಮಗೆ ಪಾಪಕರ್ಮಗಳು ಅನ್ನೋದು ಯಾವತ್ತೂ ನಮ್ಮ ಹಿಂದೆಯೇ ಇರುತ್ತೆ, ನಮ್ಮನ್ನು ಬಿಡಲ್ಲ ಸ್ನೇಹಿತರೆ. ನಾವು ಗೊತ್ತಿಲ್ಲದೆ ಮಾಡಿರುವ ತಪ್ಪುಗಳು ಕೂಡ, ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿರುವ ಪಾಪಕರ್ಮಗಳಿಗೆ ನಮಗೆ ವಿಮೋಚನೆ ಸಿಗಬೇಕು. ನಾವು ಈ ದಾರಿದ್ರ್ಯ ಏನಿರುತ್ತೆ ಅದನ್ನು ಕೂಡ ವಿಮೋಚನೆ ಮಾಡೋದಕ್ಕೆ ಈ ದಿನ ತುಂಬ ವಿಶೇಷವಾಗಿರುತ್ತೆ. ಸ್ವರ್ಗನೇ ಬಂದು ನಮ್ಮ ಕೈಯಲ್ಲಿ ಇರುತ್ತೆ ಅನ್ನುವ ಅಷ್ಟು ವಿಶೇಷವಾದ ದಿನ ಸ್ನೇಹಿತರೆ. ಈ ಧನುರ್ಮಾಸದಲ್ಲಿ ನಮಗೆ ಈ ಒಂದು ವೈಕುಂಠ ಏಕಾದಶಿ ದಿನ ಯಾರೆಲ್ಲ ಇದನ್ನ ಹಾಕಿ ತಲೆಗೆ ಸ್ನಾನ ಮಾಡಿ ಹತ್ತಿರದಲ್ಲೇ ಇರುವ ವಿಷ್ಣು ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಏನು ಹೇಳ್ತೀವಿ, ಅಲ್ಲಿ ಹೋಗಿ ನೀವು ವೈಕುಂಠದ ಬಾಗಿಲಿಂದ ಪ್ರವೇಶ ಮಾಡಿ ಮತ್ತೆ ಬರೋದ್ರಿಂದ ನಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಅದಕ್ಕೋಸ್ಕರ ನಾವು ಏನೇ ಕಷ್ಟಪಡ್ತಾ ಇದ್ರೂ ಆ ಕಷ್ಟಗಳೆಲ್ಲ ದೂರ ಆಗೋದಕ್ಕೆ ನಮ್ಮ ಒಂದು ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಏನೇ ಇರಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನಿಜ ಅಕ್ಕ, ಕಷ್ಟದಲ್ಲಿ ಅಮ್ಮ ಅಂತ ಕರೆದರೆ ಸಾಕು, ಅಥವಾ ಮನಸ್ಸಲ್ಲಿ ನೆನೆಸಿಕೊಂಡು ವಜ್ರಘೋಷಂ ಅಂತ ಅಂದುಕೊಂಡ್ರೆ ಸಾಕು, ಅಮ್ಮ ಕಷ್ಟ ಎಲ್ಲ ದೂರ ಮಾಡ್ತಾರೆ. ತುಂಬ ವಿಶೇಷವಾಗಿ ವಾರಾಹಿ ದೇವಿಯ ವಜ್ರಘೋಷಂ ಮಂತ್ರವನ್ನು ನಾನು ಶೇರ್ ಮಾಡಿದ್ದೆ. ಆ ಮಂತ್ರನ ನೀವು ಯಾವ ದಿನ, ಯಾವ ಕ್ಷಣ, ಯಾವ ಸಮಯದಲ್ಲಾದರೂ ಪಠಿಸಿದರೂ ನಮಗೆ ಒಂದು ಒಳ್ಳೆಯ ದಾರಿ ಕಾಣಿಸುತ್ತೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಮಂತ್ರವನ್ನು ಪಠಣೆ ಮಾಡಿ ಇವರಿಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಒಂದಲ್ಲ ಒಂದು ತೊಂದರೆ, ತಾಪತ್ರಯ ಇದ್ದೇ ಇರುತ್ತೆ ಸ್ನೇಹಿತರೆ. ನಮಗೆ ಅದರಿಂದ ಕಷ್ಟಗಳಿಂದ ನಾವು ದೂರ ಆದರೆ ಸಾಕು, ಕಷ್ಟಗಳು ನಮ್ಮನ್ನು ಬಿಟ್ಟು ಹೋದರೆ ಸಾಕು ಅನ್ನುವ ಒಂದು ಈ ಮನಸ್ಸಲ್ಲಿ ನಾವು ಇರ್ತೀವಿ. ಅದಕ್ಕೆ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೂಡ ತುಂಬ ಮುಖ್ಯ. ಕಷ್ಟಗಳು ಬಂತು ಅಂತಂದ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ನಮಗೆ ಪರಿಹಾರ ಅನ್ನೋದು ಸಿಗಲ್ಲ. ಅದಕ್ಕೋಸ್ಕರ ನಮ್ಮ ಪಾಪಕರ್ಮಗಳನ್ನ ಕಳೆಯೋದಕ್ಕೆ ವೈಕುಂಠ ಏಕಾದಶಿ ದಿನ ತುಂಬ ಸರಳವಾದ ವಿಧಾನದಲ್ಲೇ ನೀವು ಇದನ್ನ ತಲೆಗೆ ಸ್ನಾನ ಮಾಡುವಾಗ ಬಳಸ್ಕೊಳ್ಳಿ. ಏನೆಲ್ಲ ಅನ್ನೋದು ಇಲ್ಲಿ ತೋರಿಸ್ತೀನಿ, ಹೇಳ್ತೀನಿ ಸ್ನೇಹಿತರೆ. ನಾವು ಯಾವಾಗಲೂ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡುವಾಗ ನೀವು ಇದನ್ನ ತಿಂಗಳಿಗೆ ಎರಡು ಬಾರಿ ಆದರೂ ಈ ರೀತಿ ಬಳಸಬಹುದು. ಈ ರೀತಿ ಬಳಸೋದ್ರಿಂದ ನಮ್ಮಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಹತ್ತಿರ ಏನೇ ನೆಗೆಟಿವಿಟಿ ಇದ್ರೂ, ನೆಗೆಟಿವಿಟಿ ಅಂದ್ರೇ ಗೊತ್ತು, ಯಾವುದಕ್ಕೂ ನಾವು ಕೈ ಹಾಕಿದ್ರೂ ಎಲ್ಲದರಲ್ಲೂ ನಮಗೆ ಈ ಸೋಲು ಅನ್ನೋದೇ ಇರುತ್ತೆ, ಗೆಲುವು ಅನ್ನೋದು ಇರಲ್ಲ ಸ್ನೇಹಿತರೆ. ಸಕಾರಾತ್ಮಕವಾಗಿ ಮನೆಯಲ್ಲೂ ಇರಬೇಕು ಹಾಗೂ ನಮ್ಮ ದೇಹದಲ್ಲೂ ಇರಬೇಕು ಅಂದರೆ ನೋಡಿ, ನೀರಿಗೆ ಒಂದೇ ಒಂದು ತುಳಸಿ ದಳನ ಹಾಕ್ಕೊಳ್ಳಿ, ಅದರ ಜೊತೆ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು, ಒಂದು ಪಿಂಚ್ ಅಂತ ಏನು ಕರಿತೀವಿ. ನೀವು ಈ ಪಿಂಚ್ ಈ ರೀತಿ ತಗೊಳ್ಳಿ, ಎಷ್ಟು ಬರುತ್ತೋ ಅಷ್ಟೇ ಹಾಕಿ. ಕಲ್ಲುಪ್ಪನ್ನ, ಹರಳುಪ್ಪು ಮಾತ್ರ ಇದಕ್ಕೆ ತುಂಬ ಒಳ್ಳೆಯದು. ಪುಡಿ ಉಪ್ಪು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ನಮ್ಮ ಒಂದು ದೇಹದಲ್ಲಿ ಏನೇ ಕಾಯಿಲೆಗಳಿದ್ರೂ ಹಾಗೂ ಏನೇ ಸ್ಕಿನ್ ಡಿಸೀಸ್ ಇದ್ರೂ, ಚರ್ಮದ ಕಾಯಿಲೆಗಳು ಗೊತ್ತಿಲ್ಲದೆ ಅಲರ್ಜಿ ಮತ್ತೊಂದು ಏನೋ ಒಂದು ನಮ್ಮ ಒಂದು ಸ್ಕಿನ್ ಮೇಲೆ, ಚರ್ಮದ ಮೇಲೆ ಕಲೆಗಳು ಇದ್ರೂ ಯಾವುದೇ ಇರಬಹುದು ಸ್ನೇಹಿತರೆ, ಅದನ್ನೆಲ್ಲನೂ ತೊಲಗಾಕೋದಕ್ಕೆ ಈ ವಸ್ತುಗಳು ತುಂಬ ಸೂಕ್ತವಾಗಿರುತ್ತೆ. ಹಾಗೂ ನಮ್ಮ ಮನಸ್ಸು ಕೂಡ ತುಂಬ ನಿರಾಳವಾಗಿರಬೇಕು. ನಮ್ಮ ಮನಸ್ಸಲ್ಲಿ ತುಂಬ ಪ್ರಶಾಂತವಾಗಿದ್ದರೆ, ಮನಸ್ಸು ಮನೆ ಎರಡೂ ಪ್ರಶಾಂತವಾಗಿದ್ದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಆ ದಿನ ನೀವು ತಪ್ಪದೇ ಸ್ನಾನಕ್ಕೆ ಈ ಮೂರು ವಸ್ತುಗಳನ್ನು ಬಳಸ್ಕೊಳ್ಳಿ. ಉಪ್ಪು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಏರ್ ಫಾಲ್ ಆಗುತ್ತೆ ಆಮೇಲೆ. ಅದಕ್ಕೋಸ್ಕರ ಯಾವುದು ಅಷ್ಟೇ ಜಾಸ್ತಿ ಆಗಬಾರ್ದು. ಎಲ್ಲನೂ ನನಗೆ ಎಷ್ಟೆಷ್ಟು ತಿಳಿಸಿದ್ದೀನೋ ಅಷ್ಟೇ ಹಾಕ್ಕೊಳ್ಳಿ ಸ್ನೇಹಿತರೆ. ಆ ದಿನ ನಾವು ಸಮುದ್ರ ಮಂಥನ ಮಾಡುವಾಗ ಕ್ಷೀರಸಾಗರದಲ್ಲಿ ನಮಗೆ ಈ ಅಮೃತ ಉತ್ಪತ್ತಿಯಾಗುವ ಒಂದು ವೇಳೆಯಲ್ಲಿ ದೇವಾನುದೇವತೆಗಳು ಹಂಚಿಕೊಳ್ಳುವ ವಿಶೇಷವಾದ ಒಂದು ದಿನ ಸ್ನೇಹಿತರೆ ಆ ದಿನ. ಅದಕ್ಕೋಸ್ಕರ ಆ ದಿನದಲ್ಲಿ ನೀರು ಅನ್ನೋದು, ಈ ಪಂಚಭೂತಗಳಲ್ಲಿ ನೀರು ಅನ್ನೋದು ತುಂಬ ಪ್ರಾಮುಖ್ಯತೆ ಹೊಂದಿದೆ. ಆ ನೀರನ್ನು ಇಟ್ಕೊಂಡು ನಾವು ಏನೇ ಒಂದು ಪ್ರಯೋಗ ಮಾಡಿದ್ರೂ ನಂಬಿಕೆ ಇಟ್ಟು ಅದರಿಂದ ನಮಗೆ ಎಷ್ಟೋ ಒಂದು ನಮ್ಮ ದೇಹದಲ್ಲಿರುವ ಕಲ್ಮಶಗಳೆಲ್ಲ ಹೋಗುತ್ತೆ, ತುಂಬ ಆರೋಗ್ಯಯುತವಾಗಿರ್ತೀವಿ. ಹಾಗೂ ನಮ್ಮ ಒಂದು ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಬೇಗ ತೊಲಗೋಗುತ್ತೆ, ತುಂಬ ಪಾಸಿಟಿವ್ ಆಗಿರುತ್ತೆ ಅನ್ನೋದಕ್ಕೆ ಈ ವಸ್ತುಗಳನ್ನ ಬಳಸಬೇಕಾಗುತ್ತೆ. ಆ ವೈಕುಂಠ ಏಕಾದಶಿ ದಿನ ಬಿಟ್ಟು ನೀವು ಬೇರೆ ದಿನಗಳಲ್ಲೂ ಕೂಡ ಬಳಸ್ಕೊಳ್ಬಹುದು. ಆದರೆ ವೈಕುಂಠ ಏಕಾದಶಿ ದಿನ ನಾವು ಬಳಸೋದ್ರಿಂದ ನಮಗೆ ಸಾಕಷ್ಟು ಪ್ರಯೋಜನಗಳಿದೆ ಸ್ನೇಹಿತರೆ. ನಮಗೆ ಹಣಕಾಸಿನ ಸಮಸ್ಯೆ ಹಾಗೂ ಯಾರು ನಮ್ಮ ಹತ್ರ ಮಾತಾಡ್ತಾ ಇಲ್ಲ, ಸಂಬಂಧಗಳೆಲ್ಲ ದೂರ ಆಗಿದೆ, ಯಾರಂದರೆ ಯಾರೂ ನಮಗೆ ಸಹಾಯ ಮಾಡ್ತಾ ಇಲ್ಲ, ಒಬ್ಬಂಟಿಯಾಗಿ ಜೀವನ ನಡೆಸ್ತಾ ಇದ್ದೀವಿ, ಈ ರೀತಿ ನೀವೇನಾದರೂ ತುಂಬ ನೋವಲ್ಲಿ ಇದ್ದರೆ ಇದ್ರನ್ನ ಇದು ಕೂಡ ನಮಗೆ ಪ್ರಯೋಜನಕ್ಕೆ ಬರುತ್ತೆ. ನಾವು ದೇಹಕ್ಕೆ ಮಾಡಿಕೊಳ್ಳುವ ಈ ಔಷಧಿ ನಮಗೆ ಯಾವ ರೀತಿ ನಮ್ಮ ಹಣಕಾಸಿನ ವಿಚಾರ ಈ ಜೀವನದಲ್ಲಿ ನಮಗೆ ಇದೆಲ್ಲ ಯಾವ ಥರ ಕನೆಕ್ಟ್ ಆಗಿರುತ್ತೆ ಅಂತ ಕೂಡ ನೀವು ಅಂದ್ಕೊಳ್ಬಹುದು. ಹೌದು, ನಮ್ಮ ಒಂದು ದೇಹಕ್ಕೆ ಏನೇ ಒಂದು ಏನು ಯೋಚನೆ ಮಾಡಬೇಕು ಅಂದ್ರೂ ನಮಗೆ ಸಂಬಂಧಪಟ್ಟಿದ್ದು, ಅಂದರೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನಮ್ಮ ಮನಸ್ಸು ನಮ್ಮ ದೇಹ ಎರಡೂ ಸ್ವಚ್ಛವಾಗಿದ್ದರೆ ನಾವು ಮಾಡುವ ಆಲೋಚನೆಗಳು, ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಕೂಡ ಅಷ್ಟೇ ಸ್ವಚ್ಛವಾಗಿರುತ್ತೆ. ಅದಕ್ಕೋಸ್ಕರ ಈ ಸ್ನಾನಕ್ಕೆ ಈ ವಸ್ತುಗಳನ್ನ ಬಳಸೋದ್ರಿಂದ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ, ನಮ್ಮ ಒಂದು ಬಾಡಿಯಲ್ಲಿ ಅಂದರೆ ನಮ್ಮ ದೇಹದಲ್ಲಿ ಇರುವ ನೆಗೆಟಿವಿಟಿ ಎರಡೂ ತೊಲಗೋಗುತ್ತೆ. ದಾರಿದ್ರ್ಯ ಅನ್ನೋದು ದೂರವಾಗಿ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಒಂದಕ್ಕೊಂದು ಎಷ್ಟು ಕನೆಕ್ಟ್ ಆಗಿದೆ, ಎಷ್ಟು ವಿಶೇಷವಾಗಿದೆ. ಅದರಿಂದ ತಪ್ಪಿಸದೆ ನೀವು ಆ ದಿನ ಈ ವಸ್ತುಗಳನ್ನ ಬಳಸಿ ಸ್ನಾನ ಮಾಡಿ ಎಲ್ಲ ಒಂದು ದಾರಿದ್ರ್ಯನೂ ದೂರ ಮಾಡಿಕೊಂಡು ಒಳ್ಳೆಯ ದಿನಗಳು ನಿಮ್ಮೆಲ್ಲರದ್ದು ಆಗಲಿ ಅಂತ ಈ ಮುಖಾಂತರ ನಾನು ತಿಳಿಸ್ಕೊಳ್ತಾ ಇದ್ದೀನಿ ಹಾಗೂ ಪ್ರಾರ್ಥನೆ ಮಾಡ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.